Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಶನಿವಾರಕ್ಕೆ ತುಂಬ ವಿಶೇಷತೆ ಇದೆ. ಯಾಕಂದರೆ ಎಲ್ಲ ಮಾಸಗಳಲ್ಲೂ ಕೂಡ ಪವಿತ್ರವಾದಂಥ ಮಾಸ, ಇಷ್ಟವಾಗಿರುವಂಥ ಮಾಸ ಅಂದರೆ ಶ್ರೀ ಮಹಾವಿಷ್ಣುವಿಗೆ ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ನಾವೆಲ್ಲರೂ ಕೂಡ ಒಂದೊಂದು ದಿನಕ್ಕೆ ಒಂದೊಂದು ವಿಶೇಷತೆ ಅನ್ನೋದು ಕಂಡುಕೊಂಡಿರ್ತೀವಿ, ಪೂಜೆ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ನಮಗೆ ಬರ್ತಾ ಇರುವಂಥ ಅಥವಾ ಬಂದಿರುವಂಥ ಕಷ್ಟಗಳನ್ನು ಯಾವ ರೀತಿ ಅದನ್ನು ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದು ಕೆಲವೊಂದು ಬಾರಿ ಸೂಚಿಸೋದಿಲ್ಲ. ಅಂದರೆ ಒಂಥರ ಬ್ಲ್ಯಾಂಕ್ ಆಗಿಬಿಡ್ತೀವಿ, ಏನು ಮಾಡಬೇಕು ಎತ್ತ ಗೊತ್ತಿಲ್ಲ ಅಂತಂದ್ಬಿಟ್ಟು. ಶುಕ್ರವಾರ ಪ್ರತಿ ಸಾರಿ ನಾವು ಪೂಜೆಯನ್ನು ಮಾಡ್ತೀವಿ, ದೀಪಾರಾಧನೆ ಮಾಡ್ತೀವಿ, ಶ್ರೀ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕೇಳ್ಕೊಳ್ತೀವಿ. ಇದು ಎಲ್ಲರೂ ಪೂಜೆ ಮಾಡುವಂಥ ವಿಧಾನನೇ. ಆದರೆ ಶನಿವಾರ ಏನು ಮಾಡ್ತೀವಿ ನಾವು, ದೀಪ ಹಚ್ಚದೆ ಹಾಗೆ ಶುಕ್ರವಾರ ಪೂಜೆ ಮಾಡ್ಕೊಂಡಿದ್ದೀವಿ ಬಿಡು ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀವಿ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ನಾವೇನಿಲ್ಲೇ ಆಡಂಬರದಿಂದ ಮಾಡ್ತಾಯಿಲ್ಲ. ಶುಕ್ರವಾರ ನಾವು ಪೂಜೆ ಮಾಡಿ ತದನಂತರ ಶನಿವಾರ ಕೂಡ ಶ್ರೀ ಮಹಾವಿಷ್ಣುವನ್ನು ನೆನೆಸ್ಕೊಳ್ತಾ ಯಾರು ದೀಪಾರಾಧನೆ ಮಾಡ್ತಾರೆ, ಯಾರು ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಪೂರ್ತಿಯಾಗಿ ಫಲ ಸಿಗುತ್ತೆ. ಯಾಕಂದರೆ ಬರೀ ನಾವು ಶ್ರೀ ಮಹಾಲಕ್ಷ್ಮಿಯನ್ನು ಕೇಳಿಕೊಂಡಿದ್ದೆ ಪೂಜೆ ಮಾಡಿ ಮುಗಿಸಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಗೆ ಅಷ್ಟೊಂದು ಫಲ ಸಿಗೋದಿಲ್ಲ. ಈ ರೀತಿ ಶನಿವಾರದ ದಿನ ಕೂಡ ಪುಟ್ಟದಾಗಿ ದೀಪಾರಾಧನೆ ಮಾಡಿ ನೀವು ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಏನು ಅಂದ್ಕೊಳ್ತಾರೆ ಅಂದರೆ, ನಿತ್ಯ ನಾವು ತಲೆಗೆ ಸ್ನಾನ ಮಾಡಿನೇ ಪೂಜೆ ಮಾಡಬೇಕಾ, ನಮಗೆ ಹೆಲ್ತ್ ಇಶ್ಯೂಸ್ ಇದೆ ಆಗೋದಿಲ್ಲ ಅಂತೆಲ್ಲ ಕೇಳ್ತಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ನಿತ್ಯ ಕೂಡ ನಾವು ತಲೆಗೆ ಸ್ನಾನ ಮಾಡಬೇಕು ಅಂತಿಲ್ಲ. ಹೆಣ್ಮಕ್ಳಿಗೆ ನೀವು ಮೈಗೆ ಮಾತ್ರ ಮಾಡಿಕೊಂಡಿದ್ದೆ ಕ್ಲೀನಾಗಿ ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಒಂದು ಸಮಯಕ್ಕನುಗುಣವಾಗಿ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಬೆಳಗ್ಗೆ ಮಕ್ಕಳಿಗೆ ಗಂಡ ಈ ಥರ ಆಫೀಸ್ಗೆ ಕಳಿಸ್ಬೇಕು, ಅವ್ರಿಗೆ ಎಲ್ಲ ರೀತಿಯ ಕೆಲಸಗಳನ್ನು ನಾವೇ ಮಾಡಿಕೊಡ್ಬೇಕು, ಬೆಳಗ್ಗೆ ಪೂಜೆ ಇದೆಲ್ಲ ಒಂದೇ ಸಮಯಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಕೂಡ ತುಂಬ ಜನ ಅಂದ್ಕೊಳ್ತಾರೆ. ನಿಮ್ಮ ಕೆಲಸಗಳನ್ನು ನೀವು ಮುಗಿಸ್ಕೊಳ್ಳಿ, ತದನಂತರ ನಿಧಾನಕ್ಕೆ ನೀವು ಮನೆಗಳನ್ನು ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ಯಾಕಂದರೆ ನಾವು ಭಗವಂತನಿಗೆ ಹತ್ತಿರ ಆಗುವಂಥದ್ದು ನಮ್ಮ ಮನಸ್ಸಿಗೆ ಸಮಾಧಾನ ನೀಡುತ್ತೆ. ಆದರೆ ಅದನ್ನು ನಾವು ಅರಿಬರಿಯಲ್ಲಿ ಅರ್ಜೆಂಟಾಗಿ ಯಾವತ್ತೂ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವು ಭಗವಂತನಿಗೆ ಹತ್ತಿರ ಆಗುವಂಥದ್ದು ಅಂದರೆ ಎಲ್ಲ ಸಮಯದಲ್ಲೂ ಕೂಡ, ಎಲ್ಲ ದಿನದಲ್ಲೂ ಕೂಡ ಭಗವಂತನು ಎಲ್ಲ ಜಾಗದಲ್ಲೂ ಕೂಡ ನೆಲೆಸಿರ್ತಾನೆ. ಅದಕ್ಕೋಸ್ಕರ ನಾವು ನಂಬಿಕೆಯಿಂದ ನಿಮ್ಮ ಸಮಯವನ್ನು ನೋಡಿಕೊಂಡೇ ಮಾಡಿಕೊಳ್ಬಹುದು. ತಲೆಗೆ ಸ್ನಾನ ಮಾಡೇ ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ದೇವ್ರ ಮನೆಯಲ್ಲಿ ನಾವು ಹೋಗಿ ದೀಪ ಹಚ್ಚಬೇಕು ಅನ್ನೋದು ಸಾಕಷ್ಟು ಜನಕ್ಕಿರುತ್ತೆ. ಆ ಥರ ನಿತ್ಯ ತಲೆಗೆ ಸ್ನಾನ ಮಾಡೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಹೆಣ್ಮಕ್ಳಿಗೆ. ನೋಡಿಕೊಂಡಿದ್ದೆ ನೀವು ಮಾಡ್ಕೊಳ್ಬಹುದು. ಇನ್ನು ನಾವು ಯಾವುದೇ ಒಂದು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಶನಿವಾರ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತೀವಿ. ಹಾಗೂ ಇನ್ನಷ್ಟು ಶಕ್ತಿ ಇರುವಂಥ ಶನೇಶ್ವರನಿಗೆ, ಯಾಕಂದರೆ ಶನೇಶ್ವರನು ಶನಿವಾರದ ದಿನ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡಾಗ, ದಾನ ಧರ್ಮ ಕೊಟ್ಟಾಗ ಭಗವಂತನಿಗೆ ತುಂಬ ಇಷ್ಟ. ಈ ರೀತಿ ಸಕಲ ಜೀವರಾಶಿಗಳು ಕೂಡ ಸಂತೋಷವಾಗಿ ನೆಮ್ಮದಿಯಾಗಿ ಇರಬೇಕು ಅಂತ ಬಯಸುವಂಥ ಭಗವಂತನು ಆ ದಿನಗಳಲ್ಲಿ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುವಂಥದ್ದು, ಬಡವ್ರಿಗೆ ಏನಾದರೂ ದಾನ ಧರ್ಮ ಮಾಡುವಂಥದ್ದು. ಯಾಕಂದರೆ ಎಲ್ಲ ದಿನ ನೋಡ್ಕೊಳ್ಳೋದು ಒಳ್ಳೆಯದು ಎಲ್ಲರನ್ನೂ ಕೂಡ. ಆದರೆ ನಮಗೆ ಕೆಲವೊಂದು ಬಾರಿ ಈ ಸಮಯ ಅದು ಇದು ಅಂತ ಹೇಳ್ಕೊಂಡು ಏನೋ ಒಂದು ನಾವು ಮಾಡ್ಕೊಳ್ತಾ ಇರ್ತೀವಿ. ಅದಕ್ಕೋಸ್ಕರ ಶನಿವಾರದ ದಿನ ಒಮ್ಮೆ ಆದರೂ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಏನು ನಮಗೆ ಆ ಶನಿ ದೋಷಗಳಿದೆ ಹಾಗೂ ಆ ಗ್ರಹ ದೋಷಗಳಿಂದ ಕೆಲಸ ಆಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ, ಅಂತಹವರು ತಪ್ಪದೆ ಶನಿವಾರದ ದಿನ ಬಡವ್ರಿಗೆ ಏನಾದರೂ ಕೊಡ್ತಾ ಬಂದಾಗ ನಮ್ಮ ಕೈಯಲ್ಲಿ ಏನು ಸಹಾಯ ಆಗುತ್ತೋ ಅದನ್ನು ಮಾಡ್ಕೊಳ್ತಾ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ನೀವು ಯಾವುದೇ ಒಂದು ನಿಮ್ಮ ಮನೆಯಲ್ಲಿರುವಂಥ ದೋಷಗಳು ನಿವಾರಣೆ ಆಗೋದಕ್ಕೆ ಈ ಎಲೆಯನ್ನು ತಗೊಂಡು ಬನ್ನಿ. ಎಲ್ರಿಗೂ ಗೊತ್ತು, ಶ್ರೀ ಮಹಾಲಕ್ಷ್ಮಿ ಈ ಒಂದು ದಾಸವಾಳದ ಗಿಡದಲ್ಲಿ ಲಕ್ಷ್ಮೀದೇವಿ ನಿವಾಸ ಇರ್ತಾಳೆ, ಭೂದೇವಿ ನಿವಾಸ ಇರ್ತಾಳೆ. ಅದಕ್ಕೋಸ್ಕರ ಯಾರ ಮನೆ ಹತ್ರ ದಾಸವಾಳದ ಗಿಡ ಇರುತ್ತೋ ಆ ಮನೆಯಲ್ಲಿ ದೈವಿಕ ಶಕ್ತಿ ಜಾಸ್ತಿ ಇರುತ್ತೆ. ನಕಾರಾತ್ಮಕ ಶಕ್ತಿಗಳು ಯಾವುದೇ ಕಾರಣಕ್ಕೂ ಕೂಡ ಅವ್ರ ಮನೆ ಮೇಲೆ ಕೂಡ ಸುಳಿಯೋದಿಲ್ಲ. ಯಾರ ಮನೆ ಹತ್ರ ತುಂಬಾ ಇರುತ್ತೆ ನೋಡಿ, ಅವ್ರಿಗೆ ಅವರ ಕೋರಿಕೆಗಳು ನೆರವೇರುತ್ತೆ. ಭೂಮಿಯನ್ನು ತೆಗೆದುಕೊಳ್ಳುವಂಥ ಯೋಗ ಜಾಸ್ತಿ ಕೂಡಿ ಬರುತ್ತೆ. ಸಾಲಗಳು ಅಂತ ಕಡಿಮೆ ಇರುತ್ತೆ ಮಾಡಿಕೊಂಡಿದ್ರು ಕೂಡ. ಸ್ನೇಹಿತರೆ, ನೀವು ಈ ಪರಿಹಾರವನ್ನು ಒಂದು ಎಲೆ ತಗೊಂಡಿದ್ದೆ ಸಂಜೆ 7 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮುಖ್ಯವಾಗಿ ನಾವು ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಮಗಿರುವಂಥ ಸಾಲಗಳು ಅಥವಾ ನಾವು ಗಿರ್ವಿ ಇಟ್ಟಿರುವಂಥ ಒಡವೆಗಳು ಬಿಡಿಸ್ಕೊಳ್ಬೇಕು. ಅದಕ್ಕೆ ಮಾರ್ಗಗಳನ್ನು ತೋರಿಸು ಅಂತ ಕೇಳಿಕೊಂಡಿದ್ದೆ. ಈ ಎಲೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಸೆಂಟ್ರಲ್ಲಿ ಗಂಧ ಕುಂಕುಮ ಅಥವಾ ಅರಿಶಿಣ ಕುಂಕುಮವನ್ನು ನೀವು ರೌಂಡಾಗಿ ಇಟ್ಬಿಟ್ಟಿದೆ. ಅದರ ಮೇಲೆ ಒಂದು ಇಡಿಯಷ್ಟು ಎಷ್ಟು ಇಡಿಸುತ್ತೆ ನೋಡಿ ನೋಡಿಕೊಂಡಿದ್ದೆ ಉಪ್ಪನ್ನು ಹಾಕಬೇಕು, ಕಲ್ಲುಪ್ಪು ಹಾಕಬೇಕು. ಅದರ ಮೇಲೆ ಜೀರಿಗೆಯನ್ನು ಸ್ವಲ್ಪ ಹಾಕಿಬಿಟ್ಟು ಮೊಗ್ಗಿರುವಂಥ ಒಂದು ಲವಂಗವನ್ನು ತಗೊಳ್ಬೇಕು. ಇದ್ರ ಮೇಲೆ ನೀವು ಸ್ಟ್ರೈಟಾಗಾದರೂ ಚುಚ್ಚಬಹುದು, ಇಲ್ಲಾಂದರೆ ಮೇಲೆ ಇಡಬಹುದು. ಈ ಥರ ಇಟ್ಬಿಟ್ಟು ಗಡ್ಡೆ ಕರ್ಪೂರ, ಬಿಲ್ಲೆ ಕರ್ಪೂರ ಬರುತ್ತಲ್ವ, ದೊಡ್ಡದಾಗಿರುವಂಥದ್ದನ್ನೇ ಇಡಿ. ತದನಂತರ ತಗೊಂಡೋಗಿ ಮನೆಯ ಹೊಸ್ತಿಲತ್ರ, ಬಾಗ್ಲತ್ರ ಇದನ್ನು ಎಡಗಡೆ ಉರಿಸ್ಬೇಕಾ ಬಲಗಡೆ ಉರಿಸ್ಬೇಕಾ ಅಂತಂದ್ಬಿಟ್ಟು ಎಲ್ಲನೂ ನೀವೇನು ಡೌಟ್ ಪಡೋದು ಬೇಡ. ಯಾಕಂದರೆ ನಿಮಗೆ ಯಾವ ಕಡೆ ಕಂಫರ್ಟಬಲ್ ಇರುತ್ತೆ, ಜಾಗ ಸ್ಪೇಸು ಅನ್ನೋದು ಇರುತ್ತೆ ನೋಡಿ, ಆ ಕಡೆ ನೋಡ್ಕೊಂಡಿದ್ದೆ ಇದನ್ನು ಉರಿಸ್ಬೇಕು. ಚೆನ್ನಾಗಿ ಉರಿಯುತ್ತೆ. ಇಷ್ಟೊತ್ತು ಉರಿಸುವಾಗ ಬಾಗಿಲು ಓಪನ್ನಲ್ಲಿರಲಿ, ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಾವು ಸಾಲಗಳು ಮಾಡ್ಕೊಂಡಿದ್ದೀವಿ, ಸಾಲವನ್ನು ತೀರಿಸೋದಕ್ಕೆ ಒಂದು ಶಕ್ತಿಯನ್ನು ಕೊಡು ತಾಯಿ, ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ. ಯಾಕಂದರೆ ಸಂಜೆಯ ಸಮಯದಲ್ಲೇ ಭೂಲೋಕಕ್ಕೆ ತಾಯಿ ಬರ್ತಾಳೆ, ಪ್ರತಿಯೊಬ್ಬರ ಮನೆ ಹತ್ರ ಕೂಡ ನೋಡ್ತಾಳೆ. ಅದಕ್ಕೆ ಈ ಪರಿಹಾರವನ್ನು ಮಾಡಿಕೊಂಡಾಗ ಇದರಲ್ಲಿ ಹಾಕಿರುವಂಥ ವಸ್ತುಗಳಾಗಿರಬಹುದು, ನೀವು ನೋಡ್ತಾ ಇರಬಹುದು, ಲಕ್ಷ್ಮೀದೇವಿಗೆ ಇಷ್ಟವಾಗಿರುವಂಥದ್ದು ಹತ್ತಿರವಾಗಿರುವಂಥ ವಸ್ತುಗಳಾಗಿರುತ್ತೆ. ಆ ವಸ್ತುಗಳನ್ನು ನಾವು ನಮ್ಮ ಕೈಯಾರ ನಮ್ಮ ಮನೆಯಲ್ಲಿ ಇರುವಂಥದ್ದನ್ನು ತಗೊಂಡು ಮಾಡ್ತಾ ಇರೋದ್ರಿಂದ ಇನ್ನೂ ಶಕ್ತಿ ಜಾಸ್ತಿ ಆಗುತ್ತೆ. ಈ ಪರಿಹಾರವನ್ನು ತಪ್ಪದೆ ಶನಿವಾರ ಸಂಜೆ 7 ಗಂಟೆಯ ಒಳಗಡೆ ಮಾಡ್ಕೊಳ್ಳಿ. ಉರಿಸ್ಬಿಟ್ಟು ತದನಂತರ ನೀವು ಅದನ್ನು ಮಾರನೇ ದಿನವರೆಗೂ ಇರೋದಕ್ಕೆ ಬಿಟ್ಬಿಡಿ, ಏನೂ ಆಗೋದಿಲ್ಲ. ಮಾರನೇ ದಿನ ನೀವು ಅದನ್ನು ತಗೊಂಡು ಕ್ಲೀನಾಗಿ ಒಂದು ಕವರಲ್ಲಿ ಹಾಕ್ಬಿಟ್ಟಿದ್ದೆ, ಎಲ್ಲೂ ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ನಾವು ಹೆಂಗಂದರೆ ಹಂಗೆ ಬಿಸಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಆ ನಕಾರಾತ್ಮಕ ಶಕ್ತಿಯನ್ನೆಲ್ಲ ಎಳ್ಕೊಂಡಿರುತ್ತೆ, ಬೇರೆಯವ್ರಿಗೆ ಕಷ್ಟ ಕೊಡಬಾರ್ದು. ಯಾಕಂದರೆ ನಮ್ಮ ಕಷ್ಟ ಆ ಬೆಂಕಿಯಲ್ಲಿ ಸುಟ್ಟು ಬೂದಿ ಆಗಿಬಿಡ್ಬೇಕು ಅಂತ ಕೇಳಿಕೊಂಡು ಅದನ್ನು ಹುಷಾರಾಗಿ, ಯಾಕಂದರೆ ಪರಿಹಾರ ನಾವು ಎಷ್ಟು ಎಚ್ಚರಿಕೆಯಿಂದ ಮಾಡ್ಕೊಂಡಿರ್ತೀವೋ ಇದನ್ನು ಹಾಕ್ಬಿಟ್ಟು ಬರುವಾಗಲೂ ಕೂಡ ಅಷ್ಟೇ ಹುಷಾರಾಗಿರಬೇಕು. ಇನ್ನೊಬ್ಬರು ತುಳಿದೇ ಇರುವ ರೀತಿ ನಾವು ಮಾಡಿಕೊಂಡ್ರೆ ನಮಗೆ ಪೂರ್ತಿ ನಾವು ಏನು ಇದು ಮಾಡಿರ್ತೀವೋ ಅದರ ರಿಸಲ್ಟ್ ಸಿಗುತ್ತೆ. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.